BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅವಾಗ ಹಿಂದೆ ಸೋನಿಯಾ ಗಾಂಧಿ ಹೇಳಿದ್ರು, ನಾವು ಕರ್ನಾಟಕಕ್ಕೆ ಒಂದೋ ಹನಿ ನೀರು ಕೊಡೋದಿಲ್ಲ ಅಂಥೇಳಿ. ಸೋನಿಯಾ ಗಾಂಧಿ ಹೇಳ್ದಂಗೆ ಆಕೈತಾ? ಆಗೋದಿಲ್ಲ. ಈಗ ಗೋವಾ CM ಅವ್ರು ಹೇಳ್ದಂಗೆ ಆಗತ್ತಾ? ಆಗೋದಿಲ್ಲ. ಇದೇನು ಆಗೋದಿದ್ದರೂ ನಾವು ಪೇಪರ್ಸ್ ಏನು ಅಲ್ಲೇ ಇಡ್ತೇವೆ, ನಮ್ಮ ಕಾಗದ ಪತ್ರ ಏನಲ್ಲಿ ದಾಖಲಾತಿ ಏನು ಕೊಡ್ತೀವಿ, ಅದ್ರ ಮೇಲೆ ಡಿಸಿಷನ್ ಮಾಡೋದು ಆಕೈತಿ. ಸೊ ಹಂಗಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಆ ಕೆಲಸ ನೀವು ಬೇಗನೆ ಮಾಡಿರಿ. ನಿಮ್ಮ ರಾಜಕಾರಣ ಮಾಡೋದು ಬಿಟ್ಟು ಆ ಕೆಲಸ ಲಘುನ ಮಾಡಿರಿ. ಅವಾಗ ಇದಕ್ಕೆ ತನ್ನಿಂದ ತಾನೇ ಬಗೆಹರಿತೈತಿ. ಅದನ್ನು ಫಾಲೋ ಅಪ್ ಮಾಡೋದು ಬಿಟ್ಟು ಸುಳ್ಳು ಅಲ್ಲಿ ಯಾರೋ ಒಬ್ರು ಏನೋ ಸ್ಟೇಟ್ಮೆಂಟ್ ಕೊಟ್ಟರು ಅಂತೇಳಿ ಅಷ್ಟಾಗಿ ಸೀರಿಯಸ್ ಆಗಿ ಎಬ್ಸುವಂಥ ವಿಷಯ ಏನು ಅವಶ್ಯಕತೆ ಇದೆ? ಅವಾಗ ಹಿಂದೆ ಸೋನಿಯಾ ಗಾಂಧಿ ಹೇಳಿದ್ರು, ನಾವು ಕರ್ನಾಟಕಕ್ಕೆ ಒಂದೋ ಹನಿ ನೀರು ಕೊಡೋದಿಲ್ಲ ಅಂಥೇಳಿ. ಸೋನಿಯಾ ಗಾಂಧಿ ಹೇಳ್ದಂಗೆ ಆಕೈತಾ? ಆಗೋದಿಲ್ಲ. ಈಗ ಗೋವಾ CM ಅವ್ರು ಹೇಳ್ದಂಗೆ ಆಗತ್ತಾ? ಆಗೋದಿಲ್ಲ. ಇದೇನು ಆಗೋದಿದ್ದರೂ ನಾವು ಪೇಪರ್ಸ್ ಏನು ಅಲ್ಲೇ ಇಡ್ತೇವೆ, ನಮ್ಮ ಕಾಗದ ಪತ್ರ ಏನಲ್ಲಿ ದಾಖಲಾತಿ ಏನು ಕೊಡ್ತೀವಿ, ಅದ್ರ ಮೇಲೆ ಡಿಸಿಷನ್ ಮಾಡೋದು ಆಕೈತಿ. ಸೊ ಹಂಗಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಆ ಕೆಲಸ ನೀವು ಬೇಗನೆ ಮಾಡಿರಿ. ನಿಮ್ಮ ರಾಜಕಾರಣ ಮಾಡೋದು ಬಿಟ್ಟು ಆ ಕೆಲಸ ಲಘುನ ಮಾಡಿರಿ. ಅವಾಗ ಇದಕ್ಕೆ ತನ್ನಿಂದ ತಾನೇ ಬಗೆಹರಿತೈತಿ. ಅದನ್ನು ಫಾಲೋ ಅಪ್ ಮಾಡೋದು ಬಿಟ್ಟು ಸುಳ್ಳು ಅಲ್ಲಿ ಯಾರೋ ಒಬ್ರು ಏನೋ ಸ್ಟೇಟ್ಮೆಂಟ್ ಕೊಟ್ಟರು ಅಂತೇಳಿ ಅಷ್ಟಾಗಿ ಸೀರಿಯಸ್ ಆಗಿ ಎಬ್ಸುವಂಥ ವಿಷಯ ಏನು ಅವಶ್ಯಕತೆ ಇದೆ?